ಹಾಯ್, ನಮಸ್ತೆ, welcome back to Vision of Us YouTube channel. ನಾನ್ ನಿಮ್ಗೆ ಇವತ್ತು ತೋರಿಸ್ತಾ ಇರುವಂತಹ ವಿಷಯ ಏನು ಅಂತ ಹೇಳಿದ್ರೆ, ಪುತ್ತೂರಿನ ಕಲ್ಲೇಗ ಟೈಗರ್ಸ್ ನ ಬಗ್ಗೆ ಹೇಳಲಿಕ್ಕೆ ಹೊರಟಿದ್ದೇನೆ. ಮಕ್ಕಳ ಆಟಿಕೆಯಲ್ಲಿ ಪ್ರಾರಂಭವಾದ ತಂಡ ಇದೀಗ ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ಕಾದು ಕುಳಿತು ನೋಡುವಂತ ತಂಡವಾಗಿ ಬೆಳೆದು ಬಿಟ್ಟಿದೆ. ಇನ್ನೂ ಏನು ವಿಶೇಷತೆ ಏನಂತ ಹೇಳಿದ್ರೆ, ಇಲ್ಲಿರುವ ಸದಸ್ಯರಿಗೆ ತಾವು ಹೆಸರು ಮಾಡುವ ಆಸೆ ಇಲ್ಲ, ಆದ್ರೆ ಒಬ್ಬನ ಹೆಸರು ಉಳಿಸುವಂತ ಕರ್ತವ್ಯ ಇದೆ. ಈ ತಂಡ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸವಿಯಲ್ಲಿ ಸ್ಟಾರ್ಟ್ ಆದ ತಂಡ. ಹಾಗಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸವಿಯಲ್ಲಿ ಎಷ್ಟು ಹುಲಿಗಳನ್ನ ಇಳಿಸಿದ್ರು, ಎರಡ್ ಸಾವಿರದ ಇಪ್ಪತ್ತನೇ ಇಸವಿಯಲ್ಲಿ, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯಲ್ಲಿ ನೂರು ಹುಲಿಗಳನ್ನ ಇಳಿಸುವುದರ ಮೂಲಕ ಪುತ್ತೂರಿನ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಬನ್ನಿ, ಎರಡ್ ಸಾವಿರದ ಹತ್ತೊಂಬತ್ತನೇ ಇಸವಿಯಿಂದ ಈಗಿನವರೆಗೆ ಯಾವ ರೀತಿಯಾಗಿ ಇವರು ಹುಲಿವೇಷವನ್ನ ಇಳಿಸಿದ್ರು, ಊದು ಪೂಜೆ ಯಾವ ರೀತಿಯಾಗೆಲ್ಲ ನಡೀತು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡ್ಕೊಂಡ್ ಬನ್ನಿ.
ನವರಾತ್ರಿ ಬಂತು ಅಂತ ಹೇಳಿದ್ರೆ ನವದುರ್ಗಿಯರನ್ನ ಸಂಭ್ರಮಿಸ್ತೇವೆ. ಅದರಲ್ಲೂ ವಿಶೇಷ ಏನು ಅಂತ ಹೇಳಿದ್ರೆ ಪಿಲಿವೇಷ, ಹುಲಿವೇಷ ಇದನ್ನು ನಾವು ಸಂಭ್ರಮಿಸ್ತೇವೆ. ಇನ್ನು ಈ ಹುಲಿವೇಷ, ಪಿಲಿನಲಿಕೆ ಇದು ಯಾಕೆ ಪ್ರಾರಂಭವಾಯಿತು, ಇದರ ಇತಿಹಾಸ ಏನು ಅಂತ ಹೇಳಿದ್ರೆ, ಹಿಂದಿನ ಕಾಲಘಟ್ಟದಲ್ಲಿ ಅನಾರೋಗ್ಯದಲ್ಲಿರುವವರು ದೇವಿಯ ಎದುರು ಬಂದು ನಾನು ಮೈಗೆ ಬಣ್ಣ ಹಾಕಿ ಹುಲಿ ಕುಣಿತ ಮಾಡುತ್ತೇನೆ, ನನ್ನನ್ನು ಆರೋಗ್ಯವಾಗಿಸು ಎಂದು ಹರಕೆ ಹೇಳಿ ಬಣ್ಣ ಹಚ್ಚಿ ಕುಣಿತ ಮಾಡಿ ತಮ್ಮ ಹರಕೆಯನ್ನ ತೀರಿಸ್ತಾ ಇದ್ರು. ದೇವಿ ಹರಕೆಯನ್ನ ಸ್ವೀಕರಿಸಿ ತಮ್ಮ ಅನಾರೋಗ್ಯದ ಸಮಸ್ಯೆಯನ್ನ ನಿವಾರಿಸ್ತಾಳೆ ಎನ್ನುವುದು ಈ ಹುಲಿ ಕುಣಿತದ ನಂಬಿಕೆಯಾಗಿತ್ತು. ಇನ್ನು ಹುಲಿಗೆ ಯಾಕೆ ಇಷ್ಟು ಪ್ರಾಮುಖ್ಯತೆ ಅಂತ ಹೇಳಿದ್ರೆ, ಹುಲಿ ದೇವಿಯ ವಾಹನವಾಗಿದೆ. ಎರಡ್ ಸಾವಿರದ ಹದಿನೆಂಟನೇ ಇಸವಿಯಲ್ಲಿ ಪ್ರಾರಂಭವಾದ ತಂಡ ಕಲ್ಲೇಗ ಟೈಗರ್ಸ್ ಕೇವಲ ಹದಿನೈದು ಹುಲಿಗಳನ್ನ ಇಳಿಸುವುದರ ಮೂಲಕ ಪ್ರಾರಂಭವಾದ ತಂಡ ಇದು. ಈ ವರ್ಷ ಸ್ನೇಹಿತನ ಆಸೆಯಂತೆ ಪುತ್ತೂರಿನಲ್ಲಿ ಬರೋಬ್ಬರಿ ನೂರಕ್ಕೂ ಅಧಿಕ ಹುಲಿಗಳನ್ನ ಬಣ್ಣ ಹಚ್ಚಿ ತಾಸೆಯ ಪೆಟ್ಟಿಗೆ ಕುಣಿಸಲು ಸಿದ್ಧರಾಗುವ ಮೂಲಕ ಪುತ್ತೂರಿನ ಜನತೆಯಲ್ಲಿ ಕುತೂಹಲ ಮೂಡಿಸಿದ್ದಾರೆ.
ಪುತ್ತೂರಿನಲ್ಲಿ ಹಲವಷ್ಟು ಹುಲಿವೇಷಗಳ ತಂಡ ಇದ್ರೂ ಕೂಡ ಕಲ್ಲೇಗ ಟೈಗರ್ಸ್ ಬಗ್ಗೆ ಯಾಕೆ ಮಾತಾಡ್ತೇನೆ ಅಂತ ಹೇಳಿದ್ರೆ, ಈ ತಂಡ ಕೇವಲ ಹುಲಿವೇಷಕ್ಕೆ ಸೀಮಿತವಾಗದೆ ಹಲವಾರು ಸಮಾಜಮುಖಿ ಕಾರ್ಯಗಳಲ್ಲಿ ಕೂಡ ಗುರುತಿಸಿಕೊಂಡಿದೆ. ಒಂದಲ್ಲ ಎರಡಲ್ಲ, ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾ ಒಂದು ಸಮಾಜಕ್ಕೆ ಮಾದರಿಯಾಗ್ತಾ ಬಂದಿದೆ. ಟೀಮ್ ಕಲ್ಲೇಗ ಟೈಗರ್ಸ್ನ ಐದನೇ ವರ್ಷದ ಸಂಭ್ರಮಾಚರಣೆಯ ಅಂಗವಾಗಿ ನೆಹರು ನಗರದ ಸಾರ್ವಜನಿಕ ಬಸ್ ತಂಗುದಾಣದಲ್ಲಿ ಕುಡಿಯುವ ನೀರಿನ ಟ್ಯಾಂಕ್ನ ವ್ಯವಸ್ಥೆ ಕೂಡ ಕಲ್ಲೇಗ ಟೈಗರ್ಸ್ ಮಾಡಿರುತ್ತದೆ. ಇನ್ನು ಕನ್ನಡಿಗರ ಮನೆ ಮಾತಾಗಿರುವ ಬಿಗ್ ಬಾಸ್ ಮನೆಯಲ್ಲೂ ಟೀಮ್ ಕಲ್ಲೇಗ ಟೈಗರ್ಸ್ ಪಿಲಿನಲಿಕೆ ಪ್ರದರ್ಶನವನ್ನ ನೀಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಬಪ್ಪಳಿಗೆಯ ಬಡ ಕುಟುಂಬವೊಂದಕ್ಕೆ ನೂತನ ಮನೆ ನಿರ್ಮಾಣ ಕಾರ್ಯದ ವಾಗ್ದಾನ ಟೀಮ್ ಕಲ್ಲೇಗ ಟೈಗರ್ಸ್ ಮಾಡಿರುತ್ತೆ. ಹೀಗೆ ಹತ್ತು ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡುತ್ತಾ ಸಮಾಜಕ್ಕೊಂದು ಒಳ್ಳೆಯ ಸಂದೇಶವನ್ನ ನೀಡ್ತಾ ಇದೆ ನಮ್ಮ ಕಲ್ಲೇಗ ಟೈಗರ್ಸ್.
ನೋಡಿದ್ರಲ್ಲ, ನಾನ್ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಆ ಕಲ್ಲೇಗ ಟೈಗರ್ಸ್ ಹೇಗೆ ಪ್ರಾರಂಭ ಆಯಿತು, ಯಾವ್ದೆಲ್ಲ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದೆ, ಇನ್ನು ಹತ್ತೊಂಬತ್ತರ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸವಿಯಿಂದ ಇಪ್ಪತ್ತ್ ಮೂರನೇ ಇಸವಿಯವರೆಗೆ ಹೇಗೆಲ್ಲ ಅವರ ಹುಲಿವೇಷ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳು ಹೇಗೆ ನಡೀತು ಅನ್ನೋದ್ರ ಬಗ್ಗೆ ತೋರಿಸಿದೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ನಾನು ಏಳನೇ ವರ್ಷದಲ್ಲಿ ಆ, ನೂರಕ್ಕೂ ಹೆಚ್ಚು ಹುಲಿಗಳನ್ನ ಇಳಿಸ ಇಳಿಸ್ತಾ ಇದ್ದಾರೆ ಅಂತ ನಾನು ನಿಮ್ಗೆ ಹೇಳಿದೆ. ಅದರ ಕಂಪ್ಲೀಟ್ ವಿಡಿಯೋ ನಿಮ್ಮ ಮುಂದೆ ನೆಕ್ಸ್ಟ್ ವಿಡಿಯೋ ಜೊತೆಗೆ ನಾನು ಬರ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೆ ಕಾಯ್ತಾ ಇರಿ.